ಶ್ರೀ ನಂದೀಶ್ವರ ಸ್ವಾಮಿಯ ದೇವಾಲಯದಲ್ಲಿ ವಿಶೇಷ ಹುಣ್ಣಿಮೆ ಪೂಜೆ. ಇತ್ತೀಚೆಗೆ ನಿರ್ಮಾಣಗೊಂಡ ಶ್ರೀ ನಂದೀಶ್ವರ ಸ್ವಾಮಿಯ ದೇವಾಲಯಕ್ಕೆ ಹರಿದು ಬಂದ ಜನಸಾಗರ. ಹೌದು ವೀಕ್ಷಕರೇ, ಶ್ರೀ ಕ್ಷೇತ್ರ ಶ್ರೀ ನಂದೀಶ್ವರ ಸ್ವಾಮಿ ತೋಟದ ಗುಡ್ಡದಹಳ್ಳಿ ಪುಣ್ಯಕ್ಷೇತ್ರದಲ್ಲಿ ಇಲ್ಲಿ ಒಂದು ವಿಶೇಷತೆ ಏನಪ್ಪಾ ಅಂದ್ರೆ ಭಕ್ತರ ಒಳತಿಗಾಗಿ ಪ್ರತಿ ತಿಂಗಳು ಸತ್ಯನಾರಾಯಣ ಪೂಜೆ, ಶ್ರೀ ಸಂಕಷ್ಟ ಹರ ಗಣಪತಿ ಪೂಜೆ, ಅಮಾವಾಸ್ಯೆ ಪೂಜೆ, ಹುಣ್ಣಿಮೆ ಪೂಜೆ ಮತ್ತು ಅನ್ನ ಪ್ರಸಾದವನ್ನು ಸಾವಿರಾರು ಭಕ್ತಾದಿಗಳಿಗೆ ನೀಡುತ್ತಿದ್ದು ವಿಶೇಷವಾಗಿದೆ. ಇತ್ತೀಚೆಗೆ ನಿರ್ಮಾಣಗೊಂಡ ಶ್ರೀ ಕ್ಷೇತ್ರ ತೋಟದ ಗುಡ್ಡದಹಳ್ಳಿ ಶ್ರೀ ನಂದೀಶ್ವರ ಪುಣ್ಯಕ್ಷೇತ್ರದಲ್ಲಿ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಹರಿದು ಬರುತ್ತಿದ್ದು ವಿಶೇಷವಾಗಿದೆ. ಶ್ರೀ ನಂದೀಶ್ವರ ಸ್ವಾಮಿಯಲ್ಲಿ ಭಕ್ತರ ಕಷ್ಟಗಳನ್ನು ತಮ್ಮ ಮನಸ್ಸಿನಲ್ಲಿ ಸ್ಮರಿಸಿ ವಿಶೇಷ ಪೂಜೆ ಸಲ್ಲಿಸಿದರೆ ನಮ್ಮ ಎಲ್ಲ ಕಷ್ಟಗಳು ದೂರವಾಗುತ್ತದೆ ಎಂದು ಭಕ್ತರ ನಂಬಿಕೆಯಾಗಿದೆ. ಶ್ರೀ ಪುಣ್ಯಕ್ಷೇತ್ರ ದಾಸರಹಳ್ಳಿ ಮತ್ತು ಮಾದನಾಯಕನಹಳ್ಳಿ ಮಧ್ಯಭಾಗದಲ್ಲಿರುವ ತೋಟದ ಗುಡ್ಡದಹಳ್ಳಿ ಶ್ರೀ ನಂದೀಶ್ವರ ಪುಣ್ಯಕ್ಷೇತ್ರಕ್ಕೆ ಒಮ್ಮೆ ಭೇಟಿ ನೀಡಿ.
ತಮ್ಮ ಹೆಸರನ್ನು ನೋಂದಾಯಿಸಿ ದಯವಿಟ್ಟು ತಿಳಿಸಿ ಮತ್ತು ನಂದೀಶ್ವರ ದೇವರ ಕೃಪೆಗೆ ಪಾತ್ರರಾಗಬೇಕು ಅಂತ ಈ ಮೂಲಕ ವಿನಂತಿಸುತ್ತಿದ್ದೇವೆ.
ಅಂದ್ರೆ ಮೂರನೇ ಕತೆ. ಉಲ್ಕಮುಖಂಬ ರಾಜ ಅವರ ಧರ್ಮಪತ್ನಿ ಭದ್ರಶಿಲೆಗೆ ದೇವರಲ್ಲಿ ಅನ್ಯನ್ಯ ಭಕ್ತಿ ಇರುತ್ತೆ. ದಂಪತಿಗಳು ನದಿ ತೀರದಲ್ಲಿ ಸತ್ಯನಾರಾಯಣ ವ್ರತವನ್ನು ಮಾಡುತ್ತಿದ್ದಾರೆ. ಆ ಸಮಯದಲ್ಲಿ ಈಗ ವರ್ತಕನು ವ್ಯಾಪಾರಕ್ಕೋಸ್ಕರ ಬಂದಿದ್ದಾನೆ. ಇವರು ಮಾಡ್ತಿರುವ ವ್ರತವನ್ನು ನೋಡಿ ಸಂತೋಷಗೊಂಡು ವರ್ತಕರು ವ್ರತದ ವಿಚಾರವನ್ನು ಕೇಳಿದರು. ದಂಪತಿಗಳು ಮಕ್ಕಳಿಲ್ಲದ ಕಾರಣ ನಾವು ಸತ್ಯನಾರಾಯಣ ಪೂಜೆ ಮಾಡ್ತಾ ಇದೀವಿ ಅಂತ ಹೇಳ್ತಾರಂತೆ. ಆಗ ಕೋರಿದ ಇಷ್ಟಾರ್ಥವನ್ನು ಕೊಡುವ ಸತ್ಯನಾರಾಯಣ ಪೂಜೆ ಮಾಡ್ತಿದ್ದೇವೆ ಎಂದು ಹೇಳ್ತಾರೆ. ಆಗ ಅವನನ್ಕೊಂತಾನಂತೆ, ನನ್ಗೂ ಮಕ್ಕಳಿಲ್ಲ.